ನಮ್ಮ ಪ್ರಕಾರ ಅಂದರೆ ಇವಾಗ ನಾವು ಆ್ಯಸ್ ಅ ಮೇಕರ್ಸ್ ನಾವು ಮಾತಾಡಬೇಕು ಅಂತಂದರೆ ಯಾವ್ದಾದ್ರು ಒಂದು ಸನ್ನಿವೇಶನಾದರೂ ನಮ್ಮ ಸಿನಿಮಾದಲ್ಲಿ ಓ ಇದು ನನ್ನ ಜೀವನದಲ್ಲಿ ನಡೆದಿತ್ತಲ್ಲ ಅಂತ ಒಂದು ಅನ್ಸೇ ಅನ್ಸ್ಬೋದು ಅನ್ನೋದು ನಮ್ದು ಹೋಪ್. ಗೊತ್ತಿಲ್ಲ, ನಾಳೆ ದಿನ ಜನ ನಾಳೆ ನೋಡಿ ಹೇಳ್ಬೇಕು ಸಿನಿಮಾನ. ತುಂಬ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತವೆ ಸರ್, ಅಂದರೆ ತುಂಬ ಗಾಢವಾದ ಕಂಟೆಂಟ್ ಹೇಳಕ್ಕೆ ಬರ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಅದು ಜನರನ್ನ ಕೂರಿಸೋ ಅಲ್ಲಿ ಎಲ್ಲೋ ಒಂದು ಕಡೆ ಮೊಬೈಲ್ ಓಪನ್ ಮಾಡಿಸುತ್ತೆ, ಎಲ್ಲೋ ಒಂದು ಕಡೆ ಹೊರಗಡೆ ವಾಶ್ರೂಮಿಗೆ ಕಳಿಸುತ್ತೆ. ಸೊ ಈ ಥರದ್ದು ಆಗದೇ ಇರೋ ಥರ ಆದಷ್ಟು ಟ್ರೈ ಮಾಡಿದ್ದೀವಿ ಇದರಲ್ಲಿ. ನಾವು ಅದು ಎಷ್ಟೋ ತಪ್ಪುಗಳು ಮಾಡಿರ್ತೀವಿ, ಮೇಲ್ಗಡೆ ನೋಡಿ ಅದನ್ನು ಡಿಸೈಡ್ ಮಾಡಿ ಅವ್ನು ಹಿಂಗೆ ಅವ್ರು ಹಿಂಗೆ ಆ ಥರ ಮಾಡಿರ್ತೀವಿ. ಬಟ್ ಅದೇ ಸ್ವಲ್ಪ ಅವನು ಆ ಸಿಗ್ನಲ್ ದಾಟಿ ಈ ಕಡೆ ಹೋದ್ಮೇಲೆ ಏನು ಮಾಡ್ತಾನೆ ಅಂತ ಗೊತ್ತಾದಾಗ ಅದು ಸಿಕ್ಕಾಪಟ್ಟೆ ಕಾಡುತ್ತೆ.
ಬೇಸಿಕಲಿ ನಾನು ಒಂದು ಪ್ರಾಜೆಕ್ಟ್ ಮಾಡ್ತೀನಿ ಅಂದರೆ ಅದು ನನಗೊಂದು ಚೂರು ಹೆಸರು ತಂದ್ಕೊಡ್ಬೇಕು ಅಥವಾ ಈ ಪ್ರಾಜೆಕ್ಟಲ್ಲಿ ಇವಳು ಮಾಡಿದ್ದಾಳೆ ಅಂತ ಗೊತ್ತಾಗಬೇಕು. ನಂಗೆ ಅವ್ರ ವರ್ಕ್ ನೋಡಿದಾಗ ನಿಜವಾಗ್ಲೂ ತುಂಬ ಇಷ್ಟ ಆಯಿತು ಸರ್.
ನಾವು ಹೊಸೊಬ್ಬರಾಗಿ ನಮ್ಮ ಲಿಮಿಟೇಷನ್ಸು ರಿಸೋರ್ಸಸ್ಸು ನಮ್ಮ ಇರೋದ್ರಿಂದ ಮಾಡಿರೋದ್ರಿಂದ ನಾವು ಅಲ್ಟಿಮೇಟಾಗಿ ಮಾಡಿದ್ದೀವಿ, ತಪ್ಪೇ ಇಲ್ದಂಗೆ ಸಿನಿಮಾ ಮಾಡಿದ್ದೀವಿ ಅನ್ನೋದು ಶುದ್ಧ ಸುಳ್ಳು, ಅದು ನಿಮಗೂ ಗೊತ್ತಿರ.
ನಿಮ್ಮ ಭಾವತೀರಯಾನ ಯಾವ ಭಾವವನ್ನು ಹೇಳ್ತಾ ಇದೆ, ಯಾವ ತೀರವನ್ನು ಮುಟ್ಲಿಕ್ಕೆ ಹೊರಟಿದೆ ಮತ್ತು ಅದು ಯಾವ ಯಾನವನ್ನು ಮಾಡ್ತಾ ಇದೆ ಅಂತ ನೀವು ಏನನ್ನು ಹೇಳಲಿಕ್ಕೆ ಹೊರಟಿದ್ದೀರಿ, ಎಲ್ಲಿಗೆ ಅದನ್ನು ಈ ಇವತ್ತಿನ ಒಂದು ಯುವ ಸಮುದಾಯ ಅಥವಾ ಮಧ್ಯ ವಯಸ್ಸು ಅಥವಾ ಇನ್ನೂ ಪ್ರೀತಿಗೆ ಮೊಳಕೆ ಹೊಡೆತಾ ಇರುವಂಥ ಏಜು, ನೀವು ಹೇಳ್ತಾ ಇರುವಾಗ 6 ವರ್ಷದಿಂದ 60, ಈ ಮೂರು ಹಂತಕ್ಕೆ ನೀವು ಏನನ್ನು ಕೊಡ್ಲಿಕ್ಕೆ ಹೊರಟಿದ್ದೀರಿ ಅಂತ?
ಅದೇ ಸರ್. ಹಾಂ ಸರ್. ಹ್ಞೂ ಹ್ಞೂ ನಮ್ಮ
ಸರ್, ಅದೇ ನಿಜವಾಗ್ಲೂ ಅದೇ ನೀವು ಹೇಳ್ದಂಗೆ ಪ್ರೀತಿ ಇನ್ನೇನು ಹುಟ್ಟೋ ಅಂಥವ್ರಿಗೆ ನಿಜವಾಗ್ಲೂ ಪ್ರೀತಿ ಅಂದ್ರೆ ಏನು ಅಂತ ಒಂದು ಸ್ಟಡಿ ಮೆಟೀರಿಯಲ್ ಆಗಿ ಹೋಗ್ಬಿಡುತ್ತೆ. ಓಕೆ, ಇದು ಪ್ರೀತಿ, ನಾನು ಹಿಂಗೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ದಾರಿ ತೋರಿಸ್ಬೋದು. ಅದೇ ಬ್ರೇಕಪ್ ಆ ಥರ ಏನಾದ್ರು ಪ್ರೀತಿ ಬಗ್ಗೆ ಓ ನಾನು ಇನ್ನು ಈ ಗೋಜಿಗೆ ಇಲ್ಲ ಅಂತ ಅಂದ್ಕೊಂಡವ್ರಿಗೆ ಖಂಡಿತವಾಗ್ಲೂ ಆ ಬ್ರೇಕಪ್ ಬಗ್ಗೆನೂ ಒಳ್ಳೆ ಭಾವನೆ ಹುಟ್ಟಿಸುತ್ತೆ. ಓಕೆ, ಬ್ರೇಕಪ್ ಆದ್ರೂ ಅದು ಒಳ್ಳೇದಕ್ಕೇನೆ, ಇಷ್ಟು ಮಾತ್ರ ಅಲ್ಲ ಪ್ರೀತಿ ಅಂದರೆ ಅನ್ನೋದೊಂದು ಹುಟ್ಟಿಸುತ್ತೆ. ಪ್ರೀತಿ ಮಾಡ್ತಿರೋರ್ಗೆ ಇದೇ ದಾರಿಲಿ ನಾವು ನಡ್ಕೊಂಡು ಹೋಗೋಣ, ನಾವು ಹೀಗಿರೋಣ ಅನ್ನೋದೊಂದು ಹೇಳ್ಕೊಡುತ್ತೆ ಅಂತ. ಸೊ ಈ ಮೂರು ಜನಕ್ಕೂ ನಾವು ಈ ಕತೆ ಮೂಲಕ ಪ್ರೆಸೆಂಟ್ ಮಾಡ್ತಿದ್ದೀವಿ ಈ ಥರ.
ಅಂದರೆ ಒಂದು ಮ್ಯಾನ್ಯುವಲ್ ಥರ ಸರ್. ಅದೇ ತೇಜಸ್ ಹೇಳಿದಾಗೆ ಒಂದು ಪ್ರೀತಿಗೆ ಒಂದು ಮ್ಯಾನ್ಯುವಲ್ ಥರ. ಅದು ಬರೀ ಈಗ ಹುಡುಗ ಹುಡುಗಿ ಪ್ರೀತಿ ಅನ್ನೋದಕ್ಕಿಂತನೂ ಎಲ್ಲ ರೀತಿಯಾಗ ತಂದೆ ತಾಯಿ ಆಗಿರ್ಬೋದು, ತಂದೆ ಮಗಂದಾಗಿರ್ಬೋದು, ಮಗಳು ತಾಯಿದಾಗಿರ್ಬೋದು. ಸೊ ಈ ಎಲ್ಲ ಮಜಲುಗಳು ಬರುತ್ತೆ. ಅಂದರೆ ಈಗ ಪ್ರೀತಿ ಅಂತ ಅದು ಯಾವ ಥರ ಕವಲು ಹೊಡೆಯುತ್ತಲ್ಲ ಸರ್, ಆ ಎಲ್ಲ ಇದನ್ನು ನಾವು ನಮ್ಮ ಕಥೆಯಲ್ಲಿ ಬರುತ್ತೆ. ನಮ್ಮ ಪ್ರಕಾರ ಅಂದರೆ ಇವಾಗ ನಾವು ಆ್ಯಸ್ ಅ ಮೇಕರ್ಸ್ ನಾವು ಮಾತಾಡಬೇಕು ಅಂತಂದರೆ ಯಾವ್ದಾದ್ರು ಒಂದು ಸನ್ನಿವೇಶನಾದರೂ ನಮ್ಮ ಸಿನಿಮಾದಲ್ಲಿ ಓ ಇದು ನನ್ನ ಜೀವನದಲ್ಲಿ ನಡೆದಿತ್ತಲ್ಲ ಅಂತ ಒಂದು ಅನ್ಸೇ ಅನ್ಸ್ಬೋದು ಅನ್ನೋದು ನಮ್ದು ಹೋಪ್. ಗೊತ್ತಿಲ್ಲ, ನಾಳೆ ದಿನ ಜನ ನಾಳೆ ನೋಡಿ ಹೇಳ್ಬೇಕು ಸಿನಿಮಾನ. ಬಟ್ ಅದೇ ಸರ್, ಒಂದು ಓ ಇದು ನನ್ನ ಜೀವನದಲ್ಲಿ ನಡೆದಿದೆ, ಒಂದು ಸಿಚುವೇಶನ್ ಆದ್ರು ಅನ್ಸೇ ಅನಿಸುತ್ತೆ ಅನ್ನೋದು ನಮಗೆ ಭಾಳ ಒಂದು ಗಟ್ಟಿಯಾದ ನಂಬಿಕೆ ಇದೆ ಸರ್.
ಅದು ಒಂದು ಹಾಂ ಹೇಳಿ.
ಸೊ ಅದು ಎಲ್ರಿಗೂ ಫುಲ್ಲು ಕನೆಕ್ಟ್ ಆಗ್ಬೋದು, ಬಟ್ ಅಟ್ಲೀಸ್ಟ್ ಒಂದು ಎರಡು ಸೀನ್ ಅಂತೂ ಓ ಇದು ಹಿಂಗಾಗಿತ್ತು, ನಾನು ಹಿಂಗೆ ಹೋಗಬೇಕು ಅಂತ ಒಂದು ತೋರಿಸ್ಕೊಡ್ಬೋದು. ಹಾಗಂತ ನಾವು ಅದನ್ನು ಈಗ ಒಂದು ಬರೀ ಮೋರಲ್ ಹೇಳೋಕ್ಕೋಸ್ಕರ ಏನೋ ಒಂದು ಬೋರ್ ಮಾಡಿ ಅಥವಾ ಅದ್ರ ಮೇಲೆ ಮಾತ್ರ ಆ ಥರ ಇಲ್ಲ ಸರ್.
ಟೆಕ್ಸ್ಟೋರಿಯಲ್ ಅಲ್ಲ.
ಅಂದರೆ ಮಧ್ಯ ಮಧ್ಯ ಕತೆಗೆ ಪೂರಕವಾದ ಎಂಟರ್ಟೈನ್ಮೆಂಟು ಇದೆ. ನಾವು ಸ್ಕ್ರೀನ್ ಪ್ಲೇಲಿ ಒಂದು ಸ್ವಲ್ಪ ಒಂಚೂರು ಆಟ ಆಡಿದ್ದೀವಿ. ಸೊ ಏನಂದರೆ ಒಟ್ಟಿನಲ್ಲಿ ಜನಕ್ಕೆ ನೀವು ಹೇಳ್ದಂಗೆ ಅವಾಗ ನಾವು ಅವಾಗ ಮಾತಾಡ್ಕೊಂಡಾಗ 2.25 ಗಂಟೆ ಏನು ಫಿಲಮ್ ನೋಡ್ತಾರೆ, ಆ ಟೈಮ್ ಹೋಗಿದ್ದು ಗೊತ್ತಾಗಬಾರ್ದು ಅನ್ನೋ ಥರ. ಈಗ ಎಲ್ಲೋ ಪಾಪ ತುಂಬ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತವೆ ಸರ್, ಅಂದರೆ ತುಂಬ ಗಾಢವಾದ ಕಂಟೆಂಟ್ ಹೇಳೋಕ್ಕೆ ಬರ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಅದು ಜನರನ್ನ ಕೂರಿಸೋಲ್ಲಿ ಎಲ್ಲೋ ಒಂದು ಕಡೆ ಮೊಬೈಲ್ ಓಪನ್ ಮಾಡಿಸುತ್ತೆ, ಎಲ್ಲೋ ಒಂದು ಕಡೆ ಹೊರಗಡೆ ವಾಶ್ರೂಮಿಗೆ ಕಳಿಸುತ್ತೆ. ಸೊ ಈ ಥರದ್ದು ಆಗದೇ ಇರೋ ಥರ ಆದಷ್ಟು ಟ್ರೈ ಮಾಡಿದ್ದೀವಿ ಇದರಲ್ಲಿ. ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ
ಇವತ್ತಿನ ಈ ಕೂರಿಸುವಿಕೆಯೇ ಭಾಳ ದೊಡ್ಡ ಸವಾಲು ಅಂತ ಅನಿಸೋಲ್ಲ.
ತುಂಬ ದೊಡ್ಡ ಚಾಲೆಂಜ್.
ಭಾಳ ದೊಡ್ಡ ಸವಾಲು ಸರ್.
ಅಂದರೆ ಮಾನಸಿಕ ವಿಕ್ಷಿಪ್ತತೆ ಮತ್ತು ಆ ಒಂದು ರೀತಿಯ ಚಂಚಲತೆ,
ಹೌದು.
ಚಂಚಲತೆ
ಚಂಚಲತೆ, ಹೌದು.
ಕ್ಷಣ ಕ್ಷಣಕ್ಕೂ ಬೇರೆ ಬೇರೆಯನ್ನ ಕಾಣಬೇಕು ಅನ್ನುವಂಥದ್ದು.
ಅಂದ್ರೆ ಒಂದು ಫಾರ್ ಎಕ್ಸಾಂಪಲ್ ಜಸ್ಟ್ ಒಂದು Instagram ರೀಲ್ ನೋಡ್ತಿರ್ಬೇಕಾದ್ರೆ ಅದಿನ್ನೂ ಮುಗಿಯೋಕ್ಕಿಂತ ಮುಂಚೆ ಕೆಳಗಡೆ ಏನಿದೆ ನೋಡೋಣ ಅನ್ನೋದು ಆಗ್ಲೇ ಶುರು ಆಗ್ಬಿಟ್ಟಿದೆ.
ನೋಡೋಣ ಅಂತ ಅನ್ಸುತ್ತೆ.
ಅಷ್ಟು ಚಂಚಲತೆ ನಮ್ಮ ಎಲ್ರಿಗೂ.
ಆಮೇಲೆ
ನಾವು ಕೂಡ ಇವಾಗ ಎಲ್ಲೊಂಥರ ಆ ಥರ
ಅದೇ ಜನ್ರೇಷನ್.
ಬಹುಶಃ ಬದುಕಿಗೂ ಅದು ದಾಟಿದೆ, ಪ್ರೀತಿಗೂ
ಹೌದು ಸರ್,
ಬದುಕಿಗೂ, ಹೌದು, ದಾಟಿದೆ,
ಅದು ದಾಟಿದೆ.
ಹೌದು ಹೌದು ಸರ್.
ಹೌದು.
ಅಂದರೆ ಪ್ರೀತಿ ಇವತ್ತು ಗಾಢವಾಗಿ ಒಂದು ಸುಸ್ಥಿರವಾದಂಥ ಕೃಷಿ ಆಗ್ತಾ ಇಲ್ಲ.
ಇಲ್ಲ, ಹೌದು, ನಿಜ.
ಇಲ್ಲ ಇಲ್ಲ ಸರ್, ಇಲ್ಲ
ಅದು ನೆಲೆ ಮುಟ್ಟೋದಕ್ಕೆ ನಮಗೇನೋ ಡೌಟ್, ಅದು
ಅದೇ
ಅದೇ ಸರ್, ಇದು ಎಲ್ಲ ಕಡೆನೂ ಚಾನಲೈಸ್ ಆಗಿದೆ. ನೀವು ಹೇಳ್ದಂಗೆ ಪ್ರೀತಿಗೂ ಚಾನಲೈಸ್ ಆಗಿದೆ. ಈ ಕಡೆ ಎಲ್ಲೋ ಬಿಸ್ನೆಸ್ ಮಾಡ್ತೀವಿ, ಆ ಬಿಸ್ನೆಸ್ ನಮಗೆ ನಾಳೆ ದಿನನೇ ಕ್ಲಿಕ್ ಆಗಿ ನಾವು ಮೇಲೆ ಹೋಗ್ಬಿಡ್ಬೇಕು. ಇಲ್ಲಾಂದ್ರೆ ನಾವು ಏಯ್ ಬೇಡ ಈ ಬಿಸ್ನೆಸ್ ಸರಿ ಇಲ್ಲ, ನೆಕ್ಸ್ಟ್ ಹೋಗ್ಬಿಡೋಣ. ಯಾರೂ ಅಷ್ಟು ಅಧ್ಯಯನ ಯಾರೂ ಮಾಡ್ತಿಲ್ಲ.
ಸಸ್ಟೈನಿಂಗ್ ಪೀರಿಯಡ್ ಬೇಡ ಅಂತ.
ಅಂದರೆ ಇವಾಗ ನಾವು ಯಾರೋ ಒಬ್ಬ ಐಡಿಯಲ್ನ ನೋಡಿ ಅವ್ರ ಥರ ಆಗ್ಬಿಡ್ಬೇಕು.
ಇಲ್ಲ
ನಮಗೆ ಇವತ್ತು ಶುರು ಮಾಡಿದ ತಕ್ಷಣ ನಾಳೆ ಅವ್ರ ಥರ ಆಗಿಲ್ಲ ಅಂದರೆ ಡಿಸಪಾಯಿಂಟ್ ಆಗ್ಬಿಡ್ತೀವಿ ತುಂಬ.
ಹೌದು ಹೌದು, ನಾರಾಯಣಮೂರ್ತಿ ಅವ್ರು ಹಾಗೆ ಆಗ್ಬಿಡ್ಬೇಕು ಅಂತ,
ಹೌದು ಹೌದು.
ಆಗಬೇಕು ಅಂತ ಸರ್. ಆಮೇಲೆ ನಮ್ಮ ಶಾಸ್ತ್ರೀಯ ಸಂಗೀತದಲ್ಲೆಲ್ಲ ಸರಿಗಮ ಕಲಿಯೋಕ್ಕೆ ಭಾಳ ಕಷ್ಟ. ಅಂದರೆ ಒಟ್ಟಿನಲ್ಲಿ ಫಸ್ಟಿಗೆ ನಮಗೆ ರೆಹಮಾನ್ ಆಗಬೇಕು ಅಂತ.
ರೆಹಮಾನ್ ಆಗ್ಬಿಡ್ಬೇಕು.
ಸೊ ಹಾಗಾಗಿ ಆಮೇಲೆ ಅಲ್ಲಿ ಹೋಗಿ ಫೇಲ್ಯೂರ್ ಆಗ್ತೀವಲ್ಲ ಸರ್, ಆವಾಗ ಹಿಂದೆ ನೋಡೋಕೆ ಛೆ, ಅವತ್ತು ನಾನು ಕಲ್ತಿದ್ರೆ ಆಗಿರ್ಬೋದು ಅಂತ ಅನಿಸುತ್ತೆ. ಸೊ ಇದು ನೀವು ಹೇಳ್ದಂಗೆ ಎಲ್ಲ ಕಡೆನೂ ಇದು ಆವರಿಸ್ಕೊಂಡ್ಬಿಟ್ಟಿದೆ ಸರ್. ಆ ಸರ್ಫೇಸ್ ಲೆವೆಲ್, ಆ ಮೇಲಿನ ಒಂದು ತಿನ್ ಲೇಯರಲ್ಲಿ ಬದುಕ್ತಿದ್ದಾರೆ, ಕೆಳಗಡೆ ಏನಿದೆ ಅನ್ನೋದು ಗೊತ್ತಿಲ್ಲ.
ಒಂದು ಈ ಭಾಗ, ಇನ್ನೊಂದು ಭಾಗ ಹೆಂಗೆ ಅಂದರೆ ಸಿಚುವೇಶ್ನಲ್ಲಿ ಎಲ್ಲ ಇದೆ ಅವ್ರಿಗೆ, ಟ್ಯಾಲೆಂಟ್ ಇದೆ, ಎಲ್ಲ ಮಾಡಬೇಕು, ಏನೋ ಒಂದು ಮಾಡಬೇಕು. ಬಟ್ ಆದರೆ ಎಲ್ಲೋ ಒಂದು ಕಡೆ ಸಮಾಜ ಅವ್ರನ್ನ ಕಟ್ಟಾಕ್ಬಿಟ್ಟಿದೆ. ಅಂದರೆ ಅವರ ಪರಿಸ್ಥಿತಿ ಆಗಿರ್ಬೋದು ಅಥವಾ ಅವರ ಆರ್ಥಿಕ ಪರಿಸ್ಥಿತಿಗಳಾಗಿರ್ಬೋದು, ಇದ್ರ ಮೂಲಕ ಅವರು ಏ ಇಲ್ಲ ಇದು ನನಗೆ ಸರಿ ಇಲ್ವೇನೋ ಅಂತ ಅಂದ್ಕೊಂಡು ಅವ್ರಿಗಿಷ್ಟ ತುಂಬ ಅವ್ರು ಅದರಲ್ಲಿ ಪ್ರೊಫೆಷ್ನಲ್ ಆಗಿದ್ರು ಅದಾಗದೆ ಅವರು ಇನ್ನೊಂದು ಕಡೆ ಏನೋ ಬೇರೆ ಕೆಲಸ ಮಾಡ್ತಿರ್ಬೋದು ಅಥವಾ ಬೇರೆ ಪ್ರೀತಿಗೆ ಬಂದಿರ್ಬೋದು. ಆ ಒಂದು ಟಚ್ ಕೂಡ ಈ ಸಿನಿಮಾದಲ್ಲಿದೆ.
ಹೌದು,
ಸೊ ಅದೆಲ್ಲ ಒಂದು ಸಣ್ಣ ಸಣ್ಣದಾಗಿ ಕನೆಕ್ಟ್ ಆಗ್ಬೋದು.
ನೋವಿನಿಂದ ಸಾವಿನವರೆಗೂ.
ಸಾರಿ, ನೀವು ಯಾರು ಅಂತಾನೆ ನನಗೆ ಗೊತ್ತಿಲ್ಲ.
ಆದರೆ ನಿನ್ನೊಳಗಿರೋ ನೋವಿಗೆ ನನ್ನ ಪರಿಚಯ ತುಂಬ ಚೆನ್ನಾಗಿದೆ. ಏನಾಯ್ತು ಅಂತ ಕೇಳ್ಬೋದಾ?
ನಾನು ಹೇಳ್ತೀನಿ ಕೇಳು.
ನನಗೆ ಇನ್ನು ಇತ್ತೀಚೆಗೆ ಒಂದು ಅದು ಡಿಸಪಾಯಿಂಟೆಂಟ್ ಆಗುತ್ತೆ ಅಂತ ಹೇಳಬೇಕು, ಅಥವಾ ನಾವೆಲ್ಲೋ ನಿರೀಕ್ಷೆಯನ್ನು ಇಟ್ಕೊಂಡು ಹೋದಾಗ ಅದು ಹತಾಶೆ ಆಗ್ತದೆ ಅಂತಲೋ ಗೊತ್ತಿಲ್ಲ. ಈ ಟ್ರೇಲರನ್ನು ತುಂಬ ಸುಂದರವಾಗಿ ಕಟ್ ಮಾಡಿ ನಮ್ಮ ಕಣ್ಣೆದುರು ತೋರಿಸಲಾಗ್ತದೆ. ಆದರೆ ಸಿನಿಮಾ ವಿಸ್ತಾರಗೊಳ್ತಾ ಹೋದಾಗ ನಮಗೆ ಅಲ್ಲಿ ಆ ಕಂಟೆಂಟ್ ಆಗಲಿ, ಆ ಗಾಢತೆ ಆಗಲಿ, ಆ ಆಕರ್ಷಣೆ ಆಗಲಿ, ಆ ಕುತೂಹಲ ಆಗಲಿ, ನಮ್ಮನ್ನು ಕೂಡಿಸ್ಕೊಳ್ಳುವಂಥ ಕಾವಾಗಲಿ ಕಾಣ್ತಾ ಇಲ್ಲ.
ನಿಜ,
ಹೌದು,
ಹೌದು,
ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಈ ನಿಮ್ಮ ಟ್ರೈಲರ್ ಅಷ್ಟನ್ನೇ ನೋಡಿದಾಗ ಸತ್ಯವಾಗೂ ನಿಮ್ಮ ಟ್ರೈಲರ್ ನೋಡಿ ತಕ್ಷಣ ನಾನು ರಮೇಶ್ ಭಟ್ಗೆ ಫೋನ್ ಮಾಡಿದ್ದೆ. ಯಾಕಂತಂದರೆ ಇತ್ತೀಚಿನ ದಿನಗಳಲ್ಲಿ ರಮೇಶ್ ಭಟ್ರಂಥವರನ್ನು ಯಾರೂ ಸರಿಯಾಗಿ ದುಡಿಸ್ಕೊಳ್ತಾ ಇಲ್ಲ, ಒಂದು
ನಿಜ,
ನಿಜ,
ಪಾತ್ರವಾಗಿ ಕಟ್ತಾ ಇಲ್ಲ,
ಹೌದು,
ನಿಜ,
ಅವರ ಹಸಿವಿಗೆ ಆಹಾರ ಸಿಗ್ತಾ ಇಲ್ಲ. ಇಲ್ಲೆಲ್ಲೋ ಒಂದು ಕಡೆ ಸಿಕ್ಕಿದೆ ಅಂತ ಅನಿಸ್ತು ನನಗೆ. ಯಾಕೆಂದರೆ ಅವರು ಅಭಿನಯಿಸಿಲ್ಲ, ಅಲ್ಲಿ ಆ ಜೀವವಾಗಿ ಕಾಣ್ತಾ
ಖಂಡಿತ ಸರ್,
ಖಂಡಿತ ಖಂಡಿತ ಸ್ಕ್ರೀನ್ ಮೇಲೆ ಕಾಣುತ್ತೆ ಸರ್.
ಅವರೊಟ್ಟಿಗೆ ಕಾಂಬಿನೇಷನ್ ಆಗಿ ಇನ್ನೊಬ್ಬರು, ಹಾಂ
ಬಹಳ ಒಳ್ಳೆ ಮಾತು. ವಿದ್ಯಾಮೂರ್ತಿ ಮ್ಯಾಮ್.
ವಿದ್ಯಾಮೂರ್ತಿ ಅವರು.
ಹೌದು, ಅವರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ.
ಹೌದು.
ಈ ಕಾವು ಇಡೀ ಸಿನಿಮಾದ ಕಾವಾಗತ್ತಾ ಹೇಗೆ?
ಹೌದು ಸರ್, ಖಂಡಿತ. ಅವರಿಬ್ಬರು ಮಾತ್ರ ಯಾವಾಗ ಯಾವಾಗ ಸ್ಕ್ರೀನಲ್ಲಿ ಬರ್ತಾರೆ ಆವಾಗ ಖಂಡಿತವಾಗ್ಲೂ ಪ್ರೇಕ್ಷಕರನ್ನ ಸೈಲೆನ್ಸ್ ಮಾಡಿಸ್ಬಿಡ್ತಾರೆ. ಅದಂತೂ ನಮಗೆ ತುಂಬ ಅಂದರೆ ತುಂಬ ಖುಷಿ ಇದೆ. ಫಸ್ಟ್ ಆಫ್ ಆಲ್ ನಮ್ಗೆ ಅಂಥವ್ರ ಜೊತೆ ಕೆಲಸ ಮಾಡೋಕ್ಕೆ ಸಿಕ್ಕಿದ್ದು ಫಸ್ಟ್ ಫಿಲಮಲ್ಲೇ ತುಂಬ ದೊಡ್ಡ ವಿಚಾರ. ಅದರಲ್ಲೂ ನಾವೇನೋ ಒಂದು ಸರ್ ಹೋಮ್ವರ್ಕ್ ತುಂಬ ನಡೆದಿದೆ ಇದ್ರ ಮೇಲೆ. ಅಂದರೆ ನಾವು ಹೊಸೊಬ್ಬರಾಗಿರೋದ್ರಿಂದ, ಆಮೇಲೆ ನಮ್ಮ ಕಾಂಪಿಟೇಷನ್ಸ್ ಇಂಡಸ್ಟ್ರಿಯಲ್ಲಿ ಆಗಿರೋದ್ರಿಂದ ನಮಗೆ ಸೆಕೆಂಡ್ ಪರಿಸ್ಥಿತಿಯಿಂದ ಇದರಿಂದಾಗಿ ನಮಗೆ ಸೆಕೆಂಡ್ ಚಾನ್ಸ್ ಅನ್ನೋದು ಇಲ್ಲ ಅನ್ನೋದು ನಮಗೆ ಭಾರಿ ಕ್ಲಾರಿಟಿ ಇತ್ತು.
ಮತ್ತು ನಮ್ಮ ಆರ್ಥಿಕ ಪರಿಸ್ಥಿತಿಯಿಂದ ನಾವು ಇಲ್ಲ. ಹೌದು
ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಗೂ ನಿಮ್ಮ ಆರ್ಥಿಕ ಪರಿಸ್ಥಿತಿಗೂ ಸಾಮ್ಯತೆ ಇದೆ.
<laughs> ಸರಿ, ಅದೇ ಇದೆ ಅಂತ ಹೇಳ್ಬೋದು. ಸೊ ಆ ಸೆಕೆಂಡ್ ಚಾನ್ಸ್ ಇಲ್ಲ ಅನ್ನೋ ಒಂದು ವಿಚಾರ ನಮಗೆ ಭಾಳ ಗಟ್ಟಿಯಾಗಿ ಗೊತ್ತಿದ್ರಿಂದ ಸರ್ ತುಂಬ ಹೋಮ್ವರ್ಕ್ ನಡೆದಿತ್ತು. ಸೊ ಆ ಹೋಮ್ವರ್ಕಿಗೆ ತಕ್ಕನಂಗೆ ನಮಗೆ ಸರ್ ರಮೇಶ್ ಭಟ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಆ್ಯಕ್ಟರ್ಸು, ಪ್ರತಿಯೊಬ್ಬರು ಟೆಕ್ನಿಷಿಯನ್ಸು ನಮ್ಮನ್ನು ನಂಬಿ ನಾವು ಹೇಳಿದ್ದನ್ನು ಬ್ಲೈಂಡಾಗಿ ಮಾಡಿದ್ರಿಂದ ನಮಗದು ತುಂಬ ಹೆಲ್ಪ್ ಆಯಿತು. ಮತ್ತು ನೀವೇ ಹೇಳ್ದಂಗೆ ಅವ್ರ ಪಾತ್ರನ ಪಾತ್ರ ಆಗಿ ಮಾಡಲಿಲ್ಲ, ಜೀವಿಸಿದ್ದಾರೆ. ಅದು ಅವರ ಕಣ್ಣಲ್ಲೇ ಕಾಣುತ್ತೆ ಸರ್ ಪ್ರತಿಯೊಂದು ಸೀನಲ್ಲಿ ಖಂಡಿತವಾಗ್ಲೂ. ಅದನ್ನಂತೂ ತುಂಬ ಕಾನ್ಫಿಡೆನ್ಸಿಂದ ಹೇಳ್ಬೋದು ನಾವು.
ಅಲ್ಲ, ಅವರು ಒಂದು ಮಾತು ಹೇಳಿದರು ನನಗೆ ನಿಮ್ಮ ಇಬ್ಬರು ಹುಡುಗರ ಬಗ್ಗೆ ಭಾಳ ಭರವಸೆ ಹುಟ್ಟಿಸಿದ ಮಾತದು. ಏನು ಅಂದರೆ, ನಮಗೆ ಇಲ್ಲಿಯವರೆಗೆ ನಾವು ಹಿರಿಯರು ಅನ್ನೋ ಕಾರಣಕ್ಕಾಗೋ ಅಥವಾ ಇನ್ನೊಂದೋ ಮಗದೊಂದೋ, ಹಾಂ ಸರ್ ಚೆನ್ನಾಗಿದೆ ಸರ್, ಸಾಕು ಸರ್, ಚೆನ್ನಾಗಿದೆ ಸರ್, ಗುಡ್ ಸರ್ ಅಂತಿದ್ರು. ಇವರು ಅತಿಯಾದರೂ ಹೇಳ್ತಾಯಿದ್ರು, ಕಡಿಮೆ ಆದರೂ ಹೇಳ್ತಾಯಿದ್ರು, ಇಷ್ಟೇ ಬೇಕು ಅಂತ ಹೇಳ್ತಾಯಿದ್ರು. ಈ ತೂಕ ಬದ್ಧತೆ ಇದೆಯಲ್ಲ, ಅದು ಆ ಹುಡುಗರ ಬಹಳ ದೊಡ್ಡ ಗೇಯತೆ ಅಂತ ಅಂದರು ಅವರು. ಸೊ ಅವರ ಮಾತನ್ನು ನಾನು ಬಹಳ ನಂಬಿದ್ದೇನೆ. ಯಾಕೆಂದರೆ ರಮೇಶ್ ಭಟ್ ನಾಲಿಗೆಗೆ ಚಪಲಕ್ಕೆ ಮಾತಾಡುವ ವ್ಯಕ್ತಿ ಅಲ್ಲ,
ಹೌದು ಹೌದು
ಹೌದು ಹೌದು ಸರ್,
ಅವರು ಇಂಟೆನ್ಸಿವ್ ಆಗಿ ಹೊಕ್ಕಳಿಂದಲೇ ಮಾತಾಡ್ಬೋದು.
ಹೌದು.
ಸೊ ಈ ಸಾಧ್ಯತೆ ನಿಮ್ಮಿಬ್ಬರಿಗೆ ಈ ವಯಸ್ಸಲ್ಲಿ ಯಾವುದೇ ಇನ್ಸ್ಟಿಟ್ಯೂಷನ್ಗೆ ಹೋಗದೇನೆ, ಯಾವುದೇ ಕಲಿಕೆ ಇಲ್ಲದೇನೆ, ಆಕಸ್ಮಿಕವಾಗಿ ಹೆಜ್ಜೆ ಇಟ್ಟಾಗಲೂ ಕೂಡ ನಿರ್ದೇಶನದಲ್ಲಿ ಆ ಬಿಗು ಹೇಗೆ ಸಾಧ್ಯ ಆಯಿತು ನಿಮಗೆ?
ಬಹುಶಃ ಅದೇ ಅಬ್ಸರ್ವೇಷನ್ ಸರ್, ಅಂದರೆ ಅದೇ ಮೇಯ್ನ್ ಆಗಿತ್ತು. ಅಂದರೆ ನಾನು ಮತ್ತು ಮಯೂರ್ ಆಳ್ವಾಸ್ ಟೈಮಿಂದನೂ ಸುಮ್ಮನೆ ಎಲ್ಲೋ ಒಂದು ಕಡೆ ಇವಾಗ ಡ್ರಾಮಾದಲ್ಲಿ ಯಾರೋ ಒಬ್ರು ಲೇಟಾಗಿ ಬರ್ತಿದ್ದಾರೆ, ಸುಮ್ಮನೆ ಅಲ್ಲಿ ಕೂತಿದ್ರು ಕೂಡ ಅಲ್ಲಿ ಯಾವುದೋ ಒಂದು ಸಂಬಂಧ ನಡೀತಿದ್ರೆ ಅಥವಾ ಅಲ್ಲಿ ಯಾರೋ ಒಬ್ರು ಏನಾದ್ರು ಮಾಡ್ತಿದ್ರೆ ಅದನ್ನು ಅಬ್ಸರ್ವ್ ಮಾಡ್ತಿದ್ವಿ, ಹೆಂಗೆ ನಡೀತಿದೆ ಏನಾಗ್ತಿದೆ ಅಂತ. ಇವತ್ತಿಗೂ ಕೂಡ ನಾವು ಹಾಗೆ ಏನಾದ್ರು ಒಂದು ಸುಮ್ಮನೆ ಎಲ್ಲರೂ ಒಂದು ಕಡೆ ಕೂತಿದ್ರೆ ಅಥವಾ ಏನೇ ಎಲ್ಲಿಗೆ ಹೋದ್ರೂ ವ್ಯಕ್ತಿಗಳನ್ನ ಅಬ್ಸರ್ವ್ ಮಾಡಿದಾಗ ಆವಾಗ ನಾವಿಬ್ಬರು ಡಿಸ್ಕಸ್ ಮಾಡ್ಕೊತೀವಿ, ನೋಡಿ ಏನಿರ್ಬೋದು ಅವರಿಬ್ಬರ ಮಧ್ಯೆ ಭಾವನೆ, ನೋಡಿ ಈ ಥರ ಎಲ್ಲ ಇರುತ್ತಲ್ಲ ಅನ್ನೋದು.
ಎಷ್ಟೋ ಸಾರಿ ಬರ್ಕೊಂಡು ಬಿಡ್ತೀವಿ ಅದನ್ನು, ಕೆಲವೊಂದು ತುಂಬ ಇಂಟ್ರೆಸ್ಟಿಂಗ್ ಆಗಿ ಸಿಕ್ಕಿದಾಗ ಅಂತ ಬರ್ಕೊಂಡು ಬಿಡ್ತೀವಿ, ಅದ್ರ ಮೇಲೆ ಡಿಸ್ಕಸ್ ಮಾಡ್ತೀವಿ. ಮೇನಾಗಿ ಅದೇ ಸರ್, ಅಬ್ಸರ್ವೇಷನ್ ತುಂಬ ಡೀಪಾಗಿ ಮಾಡಿದಾಗ ನಮಗೆ ಒಂದೊಂದು ಸರಿ ಕೆಲವೊಂದು ವಿಚಾರಕ್ಕೆ ಸರ್ ಎಲ್ಲೋ ಒಂದು ಕಡೆ ನಾವು ಹೊರಗಡೆ ಹೋದಾಗ ಏನೋ ಒಂದು ಒಬ್ರು ಯಾರೋ ಒಂದು ಬೇಡ್ಕೊಂಬರ್ತಾರೋ ಅಥವಾ ಏನೋ ಒಂದು ಆದಾಗ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ, ಬೈದಿರ್ತೀವಿ. ಅದೇ ಒಂದು ಯಾವುದೋ ಸಿಗ್ನಲಲ್ಲಿ ಅವರು ಮತ್ತು ಅವ್ರ ಮಕ್ಕಳು ಮಾಡೋ ಕಾನ್ವರ್ಸೇಷನ್ನ ಎಲ್ಲೋ ಒಂದು ಕಡೆ ನೋಡಿರ್ತೀವಿ ಸರ್. ಅದು ಸಿಕ್ಕಾಪಟ್ಟೆ ಕಾಡ್ಬಿಡುತ್ತೆ ಆಮೇಲೆ, ಓ ಅವತ್ತಲ್ಲಿ ಹಂಗಂದ್ವಲ್ಲ ಇವ್ರು ಅಂದರೆ ಎಷ್ಟೊಂದು ರಿಯಾಲಿಟಿಗಳು ನಮಗೆ ಗೊತ್ತಿರಲ್ಲ. ಅದೇ ನಾವು ಅದೇ ಎಷ್ಟೋ ತಪ್ಪುಗಳು ಮಾಡಿರ್ತೀವಿ, ಮೇಲ್ಗಡೆ ನೋಡಿ ಅದನ್ನು ಡಿಸೈಡ್ ಮಾಡಿ ಅವ್ನು ಹಿಂಗೆ ಅವ್ರು ಹಿಂಗೆ ಆ ಥರ ಮಾಡಿರ್ತೀವಿ. ಬಟ್ ಅದೇ ಸ್ವಲ್ಪ ಅವನು ಆ ಸಿಗ್ನಲ್ ದಾಟಿ ಈ ಕಡೆ ಹೋದ್ಮೇಲೆ ಏನು ಮಾಡ್ತಾನೆ ಅಂತ ಗೊತ್ತಾದಾಗ ಅದು ಸಿಕ್ಕಾಪಟ್ಟೆ ಕಾಡುತ್ತೆ ಸರ್ ನಮಗೆ.
ಆರೋಹಿ, ನೀವು ಸುಮಾರು ಜನರೊಟ್ಟಿಗೆ ಮುಖಾಮುಖಿಯಾಗಿದ್ದೀರಿ, ಆ್ಯಕ್ಟ್ ಮಾಡಿದ್ದೀರಿ ಸೀರಿಯಲ್ನಲ್ಲಿ.
Yes sir.
ತೇಜಸ್ಸಿನಂಥ ಅಥವಾ ನಮ್ಮ ಮಯೂರ್ನಂಥ ಈ ಹೊಸ ಹುಡುಗರು ಅಭಿವ್ಯಕ್ತಿಯಲ್ಲೂ ನಿರ್ದೇಶನದಲ್ಲೂ ಸಂಗೀತದಲ್ಲೂ ಒಬ್ಬ ಔಟ್ಸೈಡರ್ ಆಗಿ ನಿಂತ್ಕೊಂಡು ನೋಡಿದಾಗ, ಒಬ್ಬ ಪ್ರೇಕ್ಷಕಿಯಾಗಿ ನೋಡಿದಾಗ ಈ ಸಿನಿಮಾದ ಬಗ್ಗೆ, ಈ ಸಿನಿಮಾದ ಒಳಗಿನ ಕಥನದ ಬಗ್ಗೆ ಏನು ಅನಿಸ್ತದೆ?
ಸರ್, ಅದೇ ನಾನು ಫಸ್ಟ್ ಈ ಪ್ರಾಜೆಕ್ಟ್ ಒಪ್ಕೊಳ್ಳೋಕ್ಕಿಂತ ಮುಂಚೆನೇ ನನಗೆ ಇವ್ರ ವರ್ಕ್ನ ಕಳಿಸ್ಕೊಟ್ರು ಸರ್. ಬೇಸಿಕಲಿ ನಾನು ಒಂದು ಪ್ರಾಜೆಕ್ಟ್ ಮಾಡ್ತೀನಿ ಅಂದರೆ ಅದು ನನಗೊಂದು ಚೂರು ಹೆಸರು ತಂದ್ಕೊಡ್ಬೇಕು ಅಥವಾ ಈ ಪ್ರಾಜೆಕ್ಟಲ್ಲಿ ಇವಳು ಮಾಡಿದ್ದಾಳೆ ಅಂತ ಗೊತ್ತಾಗಬೇಕು. ನಂಗೆ ಅವ್ರ ವರ್ಕ್ ನೋಡಿದಾಗ ನಿಜವಾಗ್ಲೂ ತುಂಬ ಇಷ್ಟ ಆಯಿತು ಸರ್. ಓಕೆ, because ನಾವೆಲ್ಲ ಸೇಮ್ ಏಜ್ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅವರು ಮುಂಚೆ ಬೇರೆ ಯಾವುದಾದ್ರು ಆಲ್ಬಮ್ ಸಾಂಗ್, ಶಾರ್ಟ್ ಮೂವೀಸ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನಿಸಿ ನಾನು ಒಳಗಡೆ ಬಂದಿದ್ದು sir. Then first day of ವರ್ಕಲ್ಲಿ ನನಗೇನೂ ಗೊತ್ತಾಗಲಿಲ್ಲ. ನಾನು ಆಲ್ಬಮ್ ಸಾಂಗ್ ಮಾಡಿದಾಗ ನನಗೆ ಒಂದು ಚೂರು ಗೊತ್ತಾಯಿತು, ಓಕೆ ಇವರು ಚೆನ್ನಾಗಿ ಮಾಡ್ತಾರೆ ಅಂತ. Then ನಮ್ಮದು ಪಾರ್ಟ್ 2 ಅಂತ ಮಾಡಿದಾಗ I got complete in detail ಗೊತ್ತಾಯಿತು ಸರ್. Because ನಾನು ಹೇಳ್ದಂಗೆ ವರ್ಕ್ಶಾಪ್ ಇಲ್ಲದೆ ಅವರು ಶಾರ್ಟಲ್ಲಿ ಡೈರೆಕ್ಟ್ ಏನು ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಇದು ಮುಂಚೆ ಗೊತ್ತಾಗಿದ್ರೆ ಸರ್, ಮುಂಚೆ ಗೊತ್ತಾಗಿದ್ರು ನನಗೆ ಅಲ್ಲಿ ಶಾರ್ಟಿಗೆ ಹೋದಾಗ ನಾನು ಇನ್ನೂ ಇನ್ ಡೆಪ್ತ್ ಹೋಗ್ತಿದ್ದೆ. ಓಕೆ, ಇದು ನನ್ನ ಸೀನು, ನಾನು ಹಿಂಗೆ ಮಾಡಬೇಕು. ಸೊ ಇವ್ರ ಜೊತೆ ಮಾಡೋಕ್ಕೆ ನಿಜವಾಗ್ಲೂ ಕಷ್ಟ ಅನಿಸ್ಲಿಲ್ಲ ಸರ್, ಯಾಕಂದರೆ ನಾನು ಇವ್ರ ಜೊತೆ ಕಲ್ತ್ಕೊಂಡಿದ್ದೀನಿ ಈ ಥರ ಡಿಪಾರ್ಟ್ಮೆಂಟ್ಗಳು ವರ್ಕ್ ಆಗುತ್ತೆ. Because ಈಗ ನನ್ನ ಜೊತೆ ತೇಜಸ್ ಅವ್ರು ಶಾರ್ಟ್ ಇದ್ದಾಗ ನನ್ನ ಕಡೆ ಕಾನ್ಸಂಟ್ರೇಟ್ ಮಾಡೋರು, ಓಕೆ ಇದು ಬಂದರೆ ಓಕೆ. Then ಅವ್ರ ಶಾರ್ಟಲ್ಲಿಲ್ಲ ನಾನು ಮಾತ್ರ ಅಂತ then use to go to ಆ ಡೈರೆಕ್ಷನ್ನಿಗೆ. ಸೊ ನಂಗೆ ಅವ್ರ ಜೊತೆ ಕಷ್ಟ ಅನಿಸ್ಲಿಲ್ಲ ಸರ್, ಬಟ್ ನಾನು ಕಲ್ತ್ಕೊಂಡಿದ್ದೀನಿ.
ಪ್ರತಿದಿನ ನಿನ್ಗೊಬ್ಬ ರಾಜ್ಕುಮಾರನ್ ಕತೆ ಹೇಳ್ತಿದ್ದೆ ನಾನು.
ಆ ಕಥೆ ಯಾವುದು ಗೊತ್ತಾ?
ರಾಧಾಕೃಷ್ಣನ್ ಕತೆ.
ಸೊ ಈಗ ನೀವು ಈಗಿನ ಕಾಲದ ಸಿನಿಮಾ ನೋಡ್ತಾ ಇದ್ದೀರಾ?
ನೋಡ್ತಿದ್ದೀವಿ ಸರ್.
ನೋಡ್ತಿದ್ದೀರಿ. ಈಗ ನಾವು ಕನ್ನಡದ ಸಿನಿಮಾದ ಬಗ್ಗೆ ನಮಗೆ ಹೊಸಬರ ಬಗ್ಗೆ ಆಸಕ್ತಿ ಇದೆ, ಕಾಳಜಿ ಇದೆ, ಅದ ನಿರೀಕ್ಷೆಯೂ ಇದೆ.
ಹೌದು
ಆದರೆ ಅದು ಎಲ್ಲೋ ಒಂದು ಒಟ್ಟು ಒಂದು ಕೃತಿಯಾಗಿ ಸಿನಿಮಾಗಿ ಬಂದು ನಮ್ಮನ್ನು ಮೈಮರೆಸ್ತಾ ಇಲ್ಲ ಅಂಥ ಸ್ಥಿತಿಯಲ್ಲಿದ್ದೇವೆ. ಈ ಸಿನಿಮಾ ಈಗ ನಾವು ಮಾತಾಡ್ತಾ ಇದ್ದಾಗಲೇ ಬಿಡುಗಡೆ ಆಗಿದೆ ಅಥವಾ ಬಿಡುಗಡೆ ಆಗಿ ಜನ ನೋಡ್ತಾ ಇದ್ದಾರೆ, ಆ ಥರ ಸ್ಥಿತಿಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೇವೆ.
ಹೌದು
ನಿಮಗೇನು ಅನ್ನಿಸ್ತದೆ, ಜನ ಯಾವ ರೀತಿ ಸ್ವೀಕರಿಸ್ಬೋದು, ಯಾಕೆ ಈ ಸಿನಿಮಾ ನೋಡಲೇಬೇಕು, ಅಥವಾ ನೋಡಿದಾಗ ನಮಗೆ ಏನು ಟೇಕ್ ಅವೇ ಇದೆ, ಏನು ಅಂತ ಅನ್ನಿಸ್ತದೆ? ಯಾಕೆಂದರೆ ನಿಮ್ಮ ಏಜಿಗೆ ಸಂಬಂಧಪಟ್ಟ ಸಿನಿಮಾ ಅಂತ ಅಂದ್ಕೊಂಡಿದ್ದೇನೆ.
ಹೌದು ಹೌದು ಸರ್. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಮಗೆ ಹೇಳುವಾಗ ಕತೆ ತುಂಬ ಇಷ್ಟ ಆಗುತ್ತೆ, ಓ ನನ್ನ ಕ್ಯಾರೆಕ್ಟರ್ ಚೆನ್ನಾಗಿದೆ ಅಥವಾ ಆ ಇಂಪಾರ್ಟೆನ್ಸ್ ನನಗೆ ಗೊತ್ತಿರುತ್ತೆ, ಬಟ್ ಅದು ಸ್ಕ್ರೀನ್ ಮೇಲೆ ಬಂದಾಗ ಏನೂ ಇರಲ್ಲ. ಅಥವಾ ನಾನು ಏನೋ ಅಲ್ಲಿ ಮಾಡಿರ್ತೀನಿ, ಡೈರೆಕ್ಟರಿಗೆ ಓಕೆ ಆಗಿರುತ್ತೆ, because ಪ್ರತಿಯೊಂದು ಡೈರೆಕ್ಟರ್ದು ಒಂದು ಪರ್ಸೆಪ್ಷನ್ ಡಿಫ್ರೆಂಟ್ ಆಗಿರುತ್ತೆ ಸರ್. ಈಗ ಇವ್ರಿಗೆ ಏನು ಬೇಕಿರುತ್ತೆ ಅದು ಡೆಫಿನೆಟ್ಲಿ ಬೇರೆಯವ್ರಿಗೆ ಬೇಕಿರಲ್ಲ, ಅವ್ರಿಗೆ ಒಂದು ಸ್ವಲ್ಪ ಜಾಸ್ತಿನೇ ಬೇಕಿರುತ್ತೆ, ಕಮ್ಮಿನೇ ಬೇಕಿರುತ್ತೆ. ಸೊ ಆ ಥರದ್ದು ನೋಡಿದಾಗ ಸ್ಕ್ರೀನ್ ಮೇಲೆ ಓಕೆ ನಾನು ಚೆನ್ನಾಗಿ ಇಲ್ಲಿ ಮಾಡಿದ್ದೀನಿ ಅಂದ್ಕೊಂಡ್ರು ಅಲ್ಲಿ ಕಾಣಲ್ಲ. ಬಟ್ ಈ ಸಿನಿಮಾ ಏನಕ್ಕೆ ನೋಡಬೇಕು ಅಂದರೆ ನಾವು ವರ್ಕ್ಶಾಪಲ್ಲಿ ಮಾಡಿದ್ದು, ಕಥೆಯಲ್ಲಿ ಕೇಳಿದ್ದು, ಆ್ಯಕ್ಟಿಂಗ್ ಮಾಡಿರೋದು, ಸೊ ಎಲ್ಲದೂ ಕನೆಕ್ಟ್ ಆಗಿ ಆ ಕಥೆಯಲ್ಲಿ ಕಾಣಿಸುತ್ತೆ. ನಾವು ಪ್ರತಿಯೊಂದು ಆ್ಯಕ್ಟ್ ಮಾಡಿರೋದು ನೋಡಬೇಕು. ಏನು ಅಂದರೆ ಇದನ್ನು ತುಂಬ ಪ್ರೀತಿಯಿಂದ ಮಾಡಿದ್ದೀವಿ ಆ್ಯಂಡ್ ಏನೋ ಒಂದು ಸಂದೇಶ ಕೊಡಬೇಕು ಅಂತಲೇ ಮಾಡಿದ್ದೀವಿ. ಪ್ರೀತಿ ಅಂದರೆ ಹೀಗೂ ಇರುತ್ತೆ ಅಂತ ಹೇಳಬೇಕು ಅಂತಲೇ ಮಾಡಿದ್ದೀವಿ. ಹೇಗಿದೆ ಅನ್ನೋದನ್ನು ಜನ ನೋಡೋಕೆ ಬರಲೇಬೇಕು.
ಪ್ರೀತಿಸುವವರು ಮತ್ತು ಪ್ರೀತಿಸಿದವರು ಮತ್ತು ಪ್ರೀತಿಸಲಿಕ್ಕೆ ಹೊರಟವರು, ಈ ಮೂರು ಜನರಿಗೂ ಇದೊಂದು ಎಲ್ಲ ಒಂದಿಷ್ಟು
ಹೊರಟು
ಹೌದು
ಮಾರ್ಗದರ್ಶನ ಅಥವಾ ಈ ಸಿನಿಮಾ ನೋಡಿದಾಗ ಒಂದು ಅವಲೋಕನ,
ಕನೆಕ್ಟ್ ಮಾಡೋದು.
ಕನೆಕ್ಟ್ ಆಗೋದು.
ಆ ಥರದ ಸಾಧ್ಯತೆ ಇದೆಯಾ?
ಹೌದು ಹೌದು ಸರ್, ಹೌದು.
ಹೌದು ಹೌದು ಸರ್.
ಸೊ ನಿಮ್ಮ ಟ್ರೈಲರಲ್ಲಿ ಒಳ್ಳೆಯ ಭಾಷೆ ನೋಡಿದೆ ನಾನು, ಒಳ್ಳೆಯ ಲೈನ್ಗಳನ್ನು ನೋಡಿದೆ, ಹಾಡುಗಳಲ್ಲೂ ಅದು ಅನುರಣಿಸ್ತಾ ಇತ್ತು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ಅಂದರೆ ಈ ಸಿನಿಮಾದ ಬಹಳ ಒಂದು ಒಳ್ಳೆಯ ಪಾತ್ರವಾಗಿ ಅಕ್ಷರಗಳು, ಭಾಷೆ, ಸಂಭಾಷಣೆ ಅದು ಕಟ್ಟಿ ಕಟ್ಟಿಕೊಂಡು ಹೋಗುತ್ತಾ ಹೇಗೆ?
ಹೌದು ಸರ್, ಖಂಡಿತ. ಇದರಲ್ಲಿ ಸಂಭಾಷಣೆ ಮತ್ತು ಸಾಹಿತ್ಯ ಏನಿದೆ ಅದು ಬಹಳ ದೊಡ್ಡ ಪಾತ್ರ ನಿರ್ವಹಿಸ್ತಾ ಇದೆ. ಅಂದರೆ ನಾವು ಒಂದು 100 ಮಾತುಗಳಲ್ಲಿ ಹೇಳೋದನ್ನು ಆದಷ್ಟು ಒಂದು 2 ಲೈನಲ್ಲಿ ಒಂದು ಲೈನಲ್ಲಿ ಹೇಗೆ ಇಳಿಸ್ಕೊಳ್ಬೋದು, ಮತ್ತು ಆ ಲೈನಲ್ಲಿ ಇಳಿಸಿದ್ರೂ ಜನಕ್ಕೆ ಸಾಮಾನ್ಯ ಜನಕ್ಕೂ ಅರ್ಥ ಆಗಬೇಕು ಅನ್ನೋ ಅದೊಂದು ನಾವು ತುಂಬ ಟೈಮ್ ತೊಗೊಂಡಿರೋ ಪ್ರೊಸೆಸ್.
ನಿಮ್ಮ ಟ್ರೈಲರಲ್ಲಿ ಕೆಲವು ಬಳಸಿದ್ದೀರಿ, ಅದೊಂದು ಎರಡು ಲೈನ್ ನೆನಪಿಸ್ಬೋದು ಕಾಣುತ್ತೆ ನೀವು.
ಹಾಂ ಸರ್.
ಸಮುದ್ರ ತುಂಬ ಆಳ ಅಂತ ಕೇಳ್ಪಟ್ಟಿದ್ದೆ, ಮನಸ್ಸು ಹಾಗೆ ಅಂತ ಗೊತ್ತಿರಲಿಲ್ಲ ಅಂತದೆ.
ಹೌದು ಸರ್,
ಆ ಲೈನ್ಗೆ ನಾವು ಸಾಕಷ್ಟು ದಿನ ಕೂತಿದ್ವಿ ಸರ್.
ತುಂಬ ದಿನ ಕೂತಿದ್ದೀವಿ ಸರ್.
ಅಂದರೆ
ಸಮುದ್ರ ತುಂಬ ಆಳ ಅಂತ ಕೇಳ್ಪಟ್ಟಿದ್ದೆ, ಮನಸ್ಸು ಹಾಗೆ ಅಂತ ಗೊತ್ತಿರಲಿಲ್ಲ.
ಇದು ನಮ್ಮ ಡೈಲಾಗ್ ರೈಟರ್ ವಿಶಾಖ್ ಅಂತ.
ವಿಶಾಖ ಭಾಳ ಅದ್ಭುತವಾಗಿ ಬರೆದಿದ್ದಾರೆ.
ನಾವು
ಅದು ಖಂಡಿತ ಅದು ಇವಾಗ ಮಾತಾಡೋದಕ್ಕಿಂತ ಸಿನಿಮಾ ನೋಡಿದ್ಮೇಲೆ ಅವ್ರ ಬಗ್ಗೆ ಮಾತಾಡ್ತಾರೆ ಎಲ್ಲರೂ. ತುಂಬ ಚೆನ್ನಾಗಿ ಬರೆದಿದ್ದಾರೆ. ಬಟ್ ಆ ರೌಂಡ್ ಟೇಬಲ್ ನಮ್ಮ ಡಿಸ್ಕಷನ್ ಏನಿತ್ತಲ್ಲ ಸರ್, ಅದು ತುಂಬ ಟೈಮ್ ತೊಗೊಂಡು ನಾವು ತುಂಬ ಆ ಪ್ರೊಸೆಸ್ನ ಒಂಥರ ಮಜಾ ಮಾಡಿದ್ದೀವಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಆ್ಯಕ್ಚುಲಿ ಹೌದು ಸರ್, ಆ ಥರದ್ದೊಂದು ಅಂದರೆ ಮಯೂರ್ ಹೇಳ್ದಂಗೆ ಒಂದಿಷ್ಟು ವರ್ಡ್ಸಲ್ಲಿ ಹೇಳೋ ವಿಚಾರನ ಎರಡು ಲೈನಲ್ಲಿ ಹೇಳೋಣ ಇವಾಗ ಅವ್ರ ಮನಸ್ಸಲ್ಲಿ ಏನಾಗ್ತಿದೆ ಅನ್ನೋದನ್ನು ಅಂತ ಕೂತಾಗ ಅಷ್ಟು ಚೆನ್ನಾಗಿ ಅದ್ರ ಬಗ್ಗೆ ಯೋಚನೆ ಮಾಡಿ ಆ ಪಾತ್ರ ಕೇಳೋದು ಬರ್ತಿದ್ದಾರಲ್ಲ, ಸೊ ತುಂಬ ಖುಷಿ ಆಗುತ್ತೆ.
ಸರ್ ಇತ್ತೀಚೆಗೆ ಬಂದ ಸ್ವಾತಿ ಮುತ್ತಿನ ಮಳೆ ಹನಿ ಫಿಲಮಲ್ಲಿ ಅದನ್ನು ನಾವು ಅಬ್ಸರ್ವ್ ಮಾಡ್ಬೋದು ಸರ್. ಅದು ಭಾಳ ಅದ್ಭುತ, ನಮ್ಗೆ ತುಂಬ ಇಷ್ಟ ಪರ್ಸ್ನಲ್ ನಮಗಿಬ್ಬರಿಗೆ ಆ ಡೈಲಾಗು, ಅದರಲ್ಲಿರೋ ಇಂಟೆನ್ಸಿಟಿ ಇದು. ಸೊ ಅದಕ್ಕೆ ಈಗ ನಾವು ಸಮುದ್ರ ತುಂಬ ಆಳ ಅಂತ ಕೇಳ್ಪಟ್ಟಿದೆ, ಮನಸ್ಸು ಹಾಗೆ ಅಂತ ಗೊತ್ತಿರಲಿಲ್ಲ ಅಂತಿದ್ದಿದ್ದು ಇದರಲ್ಲಿ ಕೇಳ್ಪಟ್ಟಿದೆ, ಆದರೆ ಮನಸ್ಸು ಆದ್ರೇನು ಬರಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಡಿಸ್ಕಷನ್ಸ್ ತುಂಬ ನಡೆದಿದೆ. ಅಂದರೆ ಅಷ್ಟು ಡೀಟೇಲಿಂಗಾಗಿ ಕೆಲಸ ಮಾಡಿದ್ದೀವಿ. ಬಟ್ ನಾವು ಎಷ್ಟೇ ಅದಕ್ಕೆ ಟೈಮ್ ಕೊಡ್ಬೋದು, ಏನೇ ಡೀಟೇಲಿಂಗಾಗಿ ಕೆಲಸ ಮಾಡಿದ್ರು ನಾಳೆ ದಿನ ಜನಕ್ಕೆ ಅದು ಕನೆಕ್ಟ್ ಆಗಬೇಕು. ಸೊ ಆ ವಿಚಾರ ನಾವು ಕಾಯ್ತಾ ಇದ್ದೀವಿ ಏನಾಗುತ್ತೆ 2 ನಿಮಿಷದಲ್ಲಿ ಕೊಡ್ತಾರೆ ಸರ್.
2 ನಿಮಿಷದಲ್ಲಿ ಅವರು ಉತ್ತರ ಕೊಡ್ತಾರೆ.
ಸೊ ಹಾಗಾಗಿ ಆ ಬಗ್ಗೆ ಕುತೂಹಲ, ಆ ಬಗ್ಗೆ ಭಯ ಇದ್ದೇ ಇದೆ ಸರ್. ಅಂದರೆ ನಾವು ಏನೇ ಹೇಳ್ಬೋದು, 20 ದಿನದಲ್ಲಿ ಕಷ್ಟಪಟ್ಟು ಅದು ಇದು ನಮ್ದು ಏನೇ ಗೋಳುಗಳಿದ್ರು ಅದು ನಮ್ಮ ಒಂದು ನಾವು ಚೂಸ್ ಮಾಡಿದ್ವಿ, ನಾವು ಅದನ್ನು ಅನುಭವಿಸಲೇಬೇಕು, ಅದನ್ನು ನಾವು ಮಾಡಿದ್ದೀವಿ. ಜನಕ್ಕೆ ನೀವು ಹೇಳಿದಾಗೆ ಟೇಕ್ ಹೋಮ್ ಫ್ಯಾಕ್ಟರ್ ಏನಿದೆ ಅದು ನಿಜವಾಗ್ಲೂ ಕಾಡುತ್ತಾ. ಒಂದು 2 ದಿನ ಸಿನಿಮಾ ಆ ಸೀನು, ಕೆಲವೊಂದು ಸೀನ್ಗಳು ಅಲ್ಲಿ ಹೊಡಿಲಿಲ್ಲ ಅಂದ್ರೂ ಮನೆಗೆ ಹೋದ್ಮೇಲೆ ಏ ಅದೊಂದು ಹಿಂಗಿತ್ತಲ್ಲ ಅನ್ನೋ ಥರ ಅನ್ಸೋದಕ್ಕೆ ತುಂಬ ಸರಿ ಆಗುತ್ತೆ.
ಆಮೇಲೆ ಎಲ್ಲೋ ಒಂದು ಕಡೆ ಅದೇ ಆ ಕ್ಲೈಮ್ಯಾಕ್ಸ್ ವಿಚಾರ ನಾವೇನು ಹೇಳಿದ್ದೀವಲ್ಲ, ಅದು ನಮಗೆ ಆಸೆ ಇದೆ ತುಂಬ ಜನಕ್ಕೆ ಅರ್ಥ ಆಗಬೇಕು ಅದು ಆ ವಿಷಯ ಅಂತ. ಬಟ್ ಅದೇ ಸರ್ಫೇಸ್ ಲೆವೆಲಲ್ಲಿ ನೋಡ್ಬಿಟ್ರೆ ಅದು ಅರ್ಥ ಆಗಲ್ಲ, ಸ್ವಲ್ಪ ಒಂಚೂರು ಒಳಗಿಳಿದು ನೋಡಿದ್ರೆ ಗ್ಯಾರಂಟಿ ಅರ್ಥ ಆಗುತ್ತೆ ಏನು ಹೇಳಕ್
ಅರ್ಧ ಅಲ್ಲ, ಸ್ವಲ್ಪ ಸ್ವಲ್ಪ ಗಮನ ಕೊಟ್ಟು ನೋಡ್ಬೇಕು ಸರ್.
ಈ ಹೊಡೆಬಡಿ ಕಡಿ ಅನ್ನುವ ಸಿನಿಮಾದ ನಿರೀಕ್ಷೆ
ಹೊರಟಿದ್ದೀವಿ.
ಡಬಡೆ ಕಡೆ ಸ್ವಲ್ಪ
ಇದ್ದವರಿಗೆ
ಸ್ವಲ್ಪ ಕಷ್ಟ ಆಗ್ಬೋದು.
ಸ್ವಲ್ಪ ಕಷ್ಟ. ಅವ್ರೊಂಚೂರು ಅದೆಲ್ಲನೂ ಬಿಟ್ಟು ನಿಜವಾಗ್ಲೂ ಒಂದು ಮುಕ್ತ ಮನಸ್ಸಿನಿಂದ ನೋಡಿದ್ರೆ ಎಲ್ಲೋ ಒಂದು ಕಡೆ ಇಷ್ಟ ಆಗ್ಬೋದು ಅಂತ ಅನ್ಸುತ್ತೆ ಸರ್. ನಾವು ಹೊಸೊಬ್ಬರಾಗಿ ನಮ್ಮ ಲಿಮಿಟೇಷನ್ಸು, ರಿಸೋರ್ಸಸ್ಸು ನಮ್ಮ ಇರೋದ್ರಿಂದ ಮಾಡಿರೋದ್ರಿಂದ ನಾವು ಅಲ್ಟಿಮೇಟಾಗಿ ಮಾಡಿದ್ದೀವಿ, ತಪ್ಪೇ ಇಲ್ದಂಗೆ ಸಿನಿಮಾ ಮಾಡಿದ್ದೀವಿ ಅನ್ನೋದು ಶುದ್ಧ ಸುಳ್ಳು, ಅದು ನಿಮಗೂ ಗೊತ್ತಿರುತ್ತೆ.
ಒಬ್ಬ ಸಂಗೀತ ನಿರ್ದೇಶಕನಾಗಿ ಅಷ್ಟೇ ಈ ಸಿನಿಮಾವನ್ನು ನೋಡಿದ್ರೆ ಅಥವಾ ನಿರ್ದೇಶಕನಾಗಿ ಇಡೀ ಪಾತ್ರವರ್ಗ ಅಂತೇನಿದೆ ಅದು ತೇಜಸ್ಸನ್ನು ಸೇರಿ, ಆರೋಹಿಯನ್ನು ಸೇರಿ, ಇನ್ನೊಬ್ಬಳು ಯಾರೋ ಇದ್ದಾರೆ, ಮತ್ತೊಬ್ಬರೊಬ್ಬ ಇವರ ಫ್ರೆಂಡ್ ಕ್ಯಾರೆಕ್ಟರ್ ಇದೆ, ಇವೆಲ್ಲವನ್ನು ಇಡೀಯದಾಗಿ ನಿಮ್ಮ ಈ ಟೈಟ್ಲಿಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಇನ್ಡೆಪ್ತ್ ಆದಂಥ ಅಭಿವ್ಯಕ್ತಿಯನ್ನು ಅದು ಬಯಸ್ತದೆ ಅಂತ ಅನ್ನಿಸ್ಕೊಂಡಿದೆ.
ಹಾಂ ಸರ್. ಹ್ಞೂ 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 ಹೌದು ಸರ್, ಹೌದು
ಆ ಮಟ್ಟಿಗೆ ಹೇಗೆ ನಾವು ನಿರೀಕ್ಷೆ ಮಾಡ್ಬೋದು?
ಸರ್. ಇದು ಈಗ ನಮ್ಮ ಒಂದು ನಿರೀಕ್ಷೆ ಆ್ಯಸ್ ಎ ಡೈರೆಕ್ಟರ್ಸು, ರೈಟರ್ಸ್ ಆಗಿ ನಮ್ಮ ಒಂದು ನಿರೀಕ್ಷೆಗೆ ತಕ್ಕ ಹಾಗೆ ಆದಷ್ಟು ನಾವು ಅವ್ರ ಹತ್ರ ಇದೆ ಆಲ್ರೆಡಿ ಟ್ಯಾಲೆಂಟ್ ಇದೆ. ನಾವೇನು ಟ್ಯಾಲೆಂಟ್ ಅವ್ರಿಗೆ ಹೇಳ್ಕೊಡ್ಬೇಕಾಗಿ ಬಂದಿಲ್ಲ. ಪ್ರತಿಯೊಬ್ಬರು ತುಂಬ ಒಳ್ಳೆ ಟ್ಯಾಲೆಂಟೆಡ್ ಅವರೇ ನಮ್ಗೆ ಸಿಕ್ಕಿದ್ದು ನಮ್ಮ ಪುಣ್ಯ ಫಸ್ಟ್ ಆಫ್ ಆಲ್. ಆದರೆ ಅದನ್ನು ನಮಗೆ ಬೇಕಾದಾಗೆ ಚಾನಲೈಸ್ ಮಾಡುವಲ್ಲಿ ಶುರುವಲ್ಲಿ ಒಂದು ಸ್ವಲ್ಪ ಟೈಮ್ ಹಿಡಿತಾ ಇತ್ತು. ಬಟ್ ಒಂದು ಸರಿ ಅವ್ರು ಅದನ್ನು ಕ್ಯಾಚ್ ಮಾಡಿದ್ಮೇಲೆ ಆಮೇಲೆ ನಾವು ಒಂದು ಹತ್ತು ಸರಿ ಹೇಳೋದನ್ನು ಒಂದು ಮಾತಲ್ಲೇ ಅವ್ರು ಅರ್ಥ ಮಾಡ್ಕೊತಿದ್ರು. ನಮಗೆ ಅದರ ಬಗ್ಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಎಲ್ಲರ ಆ್ಯಕ್ಟಿಂಗ್ ಬಗ್ಗೆ, ಎಲ್ಲರ ಒಂದು ಅವ್ರು ಏನು ಅಭಿನಯ ಮಾಡಿದ್ದಾರೆ ಅದ್ರ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಮಗೇನು ಬೇಕೋ ಅದನ್ನು ಕೊಡುವಲ್ಲಿ ಅವರು ಬಹಳ ಪ್ರಯತ್ನ ಪಟ್ಟಿದ್ದಾರೆ. ನಾವು ಹೊಸೊಬ್ಬರು ಫಸ್ಟ್ ಟೈಮ್ ಮಾಡ್ತಿದ್ದಾರೆ, ಅದನ್ನೆಲ್ಲ ದೂರಕ್ಕಿಟ್ಟು ನನ್ನ ಕ್ಯಾರೆಕ್ಟರ್ನ
ಅದು ಅವ್ರ ಆ ರೆಸ್ಪೆಕ್ಟ್ ಸರ್, ಅವ್ರು ಕೊಟ್ಟಿರೋ ರೆಸ್ಪೆಕ್ಟ್ ಅಷ್ಟೇ.
ಡೈರೆಕ್ಟರ್ ಸೀಟಿಗೆ ಅವ್ರು ರೆಸ್ಪೆಕ್ಟ್ ಕೊಟ್ಟಿದ್ದಾರೆ. ಅದು ಖಂಡಿತವಾಗ್ಲೂ ಅಲ್ಲಿ ಕಾಣುತ್ತೆ ಸರ್. ಅದು ನಾವು ನಮ್ಮ ಮಯೂರ್ ತೇಜಸ್ ಸೆಕೆಂಡ್ರಿ, ಆ ಸೀಟಿಗೆ ಒಂದು ಏನು ಬೆಲೆ ಕೊಡಬೇಕು, ಹೇಗೆ ಮಾತು ಕೇಳಬೇಕು ಅದನ್ನು ಅವ್ರು ಕೊಟ್ಟಿದ್ದಾರೆ. ಅದು ಅಲ್ಲಿ ಸ್ಕ್ರೀನಲ್ಲಿ ಖಂಡಿತವಾಗ್ಲೂ ಕಾಣಿಸುತ್ತೆ.
ಭಾಳ ಸವಾಲು ಅಂತ ಅನಿಸಿದ್ದೆ ನಿಮಗೆ ಈ ಸಣ್ಣ ಇರುವಂಥ ಸಿನಿಮಾನ, ಶಾರ್ಟ್ ಫಿಲ್ಮನ್ನು ಅದನ್ನು ಹಿಗ್ಗಿಸುವ ಕೆಲಸ ಇದೆಯಲ್ಲ,
ತುಂಬ ಸವಾಲು.
ಹೌದೌದು.
ಅದು ಪ್ಲಸ್ ಆಯಿತು ಮೈನಸ್ ಆಯಿತು?
ಸರ್, ತುಂಬ ನಾವು ಪರ್ಸ್ನಲಿ ಈಗ ನಾನು ತೇಜಸ್ನ ಇಡೀ ಮುಂದಿನ ಒಂದು ಜರ್ನಿಗೆ ತೊಗೊಂಡ್ರೆ ಬಹಳ ದೊಡ್ಡ ಪ್ಲಸ್ಸು ಸರ್ ಇದು. ಅಂದರೆ ನಾಳೆ ದಿನ ಸಿನಿಮಾ ಏನಾಗುತ್ತೋ ಬಿಡುತ್ತೋ ಅದು ನಮ್ಮ ಕೈಯಲ್ಲಿಲ್ಲ, ಆಡಿಯನ್ಸ್ ಒಪ್ಕೊಂಡ್ರೆ ಸಿನಿಮಾ. ಬಟ್ ನಾವು ಭಾಳ ಒಂದು ದೊಡ್ಡ ಫ್ಯಾಂಟಸಿಯಲ್ಲಿ ಬದುಕ್ತಾ ಇದ್ವಿ. ಅಂದರೆ ತುಂಬ ಒಂದು 2 ವರ್ಷದ ಹಿಂದೆ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಸ್ಕ್ರಿಪ್ಟು ಅದು ಅದರದ್ದೆಲ್ಲ ಇವಾಗ ಒಂದ್ಸರಿ ನೋಡಿದ್ರೆ ನಗು ಬರುತ್ತೆ ನಮಗೆ. ಅದ್ರದ್ದೆಲ್ಲ ಬಜೆಟು ಇದೆಲ್ಲ ನೋಡಿದ್ರೆ
ಅಂದ್ರೆ ಆ ಎಕ್ಸಿಕ್ಯೂಷನ್ಗೆ ತುಂಬ ಮೊದಲನೇದಾಗಿ ನಾಲೆಜ್ ಬೇಕು, ಮತ್ತೆ ಅದಕ್ಕಿಂತ ಜಾಸ್ತಿ ದುಡ್ಡು ಬೇಕು.
ಎಕ್ಸ್ಪೀರಿಯನ್ಸ್ ದುಡ್ಡು ಬೇಕು.
ಸೊ ಅದೆಲ್ಲ ಗೊತ್ತಾದಾಗ ಒಂಚೂರು ಸ್ವಲ್ಪ ಸೈಡ್ ಇಟ್ಟು ಈ ಥರನೇ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಸೊ ಇದು ನಮಗೆ ಓ ರಿಯಾಲಿಟಿ ಹಿಂಗಿದೆ, ಅದರಲ್ಲೂ ನಾವು ರಿಲೀಸ್ ಮಾಡೋದು ಬೇಡವೇ ಬೇಡ, ಯಾರು ನಮಗೆ ಈಗ ಸಿನಿಮಾ ಕಮ್ಮಿ ಖರ್ಚಲ್ಲಿ ಮಾಡಿದ್ದೀವಿ, ಯಾರೋ ಒಬ್ಬರು ಬರ್ಬೋದು ಮುಂದೆ ಬರ್ಬೋದು ಅಂತಲೇ ಅಂದ್ಕೊಂಡಿದ್ವಿ. ಸೊ ಫಸ್ಟ್ ಕಾಪಿ ರೆಡಿಯಾಗಿ 8 ತಿಂಗಳಾಯಿತು ನಮ್ಮದು. ಸೊ ನಾವು ಎಲ್ಲರ ಹತ್ರ ಹೋಗಿ ಅಪ್ರೋಚ್ ಮಾಡೋದು ಅದು ಇದು ಯಾವುದೂ ವರ್ಕೌಟ್ ಆಗಿಲ್ಲ. ನಾವೇ ರಿಲೀಸ್ ಮಾಡೋಕ್ಕೆ ಬಂದಾಗ director, music director, actor, production, marketing ಎಲ್ಲ ಸೀಟಲ್ಲಿ ಕೂತ ಮೇಲೆ ನಮಗೊಂದು ಒಂದು ಫಿಲ್ಮ್ ಸ್ಕೂಲಿಗೆ ಹೋದಂಗೆ ಆಯ್ತು ಸರ್. ನಮ್ಮ ಇದು ಫಿಲ್ಮ್ ಸ್ಕೂಲಿಗೆ ಫೀಸ್ ಕಟ್ಟಿದ್ದೀವಿ ಅನ್ನೋ ಥರ ಆಯಿತು. ಸೊ ಅದು ಫೀಸ್ ಸ್ವಲ್ಪ ಕಾಸ್ಟ್ಲಿ ಆಗಿದ್ದರಿಂದ ಒಂದು ಸ್ವಲ್ಪ ರಿಟರ್ನು ನೋಡ್ತಾ ಇದ್ದೀವಿ ಇವಾಗ. ಸೊ ಹಾಗಾಗಿ ಭಾಳ ದೊಡ್ಡ ಅನುಭವ ಸರ್, ತುಂಬ ಪ್ಲಸ್ ಆಗಿದೆ. ಶಾರ್ಟ್ ಮೂವಿಯಿಂದ ನಮಗೆ ಸಣ್ಣ ಪುಟ್ಟ ಬೇಜಾರಿದೆ, ಛೇ ಇದು ಹಂಗೆ ಮಾಡ್ಬೋದಿತ್ತು, ಮುಂಚೆನೇ ಶುರು ಮಾಡಿದಾಗಲೇ ಸಿನಿಮಾ ಅಂತ ಗೊತ್ತಾಗಿದ್ರೆ ಇನ್ನೂ ಒಂಚೂರು ಮಾಡ್ಬೋದಿತ್ತು ಅನ್ನೋ ಬೇಜಾರು ಅದು ಸಾಧಾರಣವಾಗಿ ಎಲ್ರಿಗೂ ಇರೋ ಬೇಜಾರು ನಮಗೂ ಇದೆ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಏನಂದರೆ ತುಂಬ ಕಲ್ತಿದ್ದೀವಿ, ತುಂಬ ಡೀಪಾಗಿ ಕಲ್ತಿದ್ದೀವಿ, ತುಂಬ ಸೋತು ಕಲ್ತಿದ್ದೀವಿ ಅನ್ನೋ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್.